ಗೈಸ್, ನಮ್ ಗಾಡಿ ಯಾಕೋ ಸ್ಟಾರ್ಟೇ ಆಯ್ತಲ್ಲ. ಗೈಸ್, ಇವಾಗ ಸ್ಟಾರ್ಟ್ ಮಾಡಕ್ಕೆ ಇವ್ರು ಅಣ್ಣವ್ರು ಬತ್ತವ್ರೆ. ಅಣ್ಣ, ಏನಣ್ಣ ಇದು? ಗೈಸ್, ಇಲ್ಲಿ ನೋಡಿ, ಗಡ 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 ಅಂತ ಅದೇ, ಆದ್ರೆ ಸ್ಟಾರ್ಟೇ ಆಯ್ತಲ್ಲ ಗಾಡಿ. ಗೈಸ್, ಇವಾಗ ಎತ್ತಿ ಪತ್ತಿ ಏನೋ ನೋಡ್ತವ್ರೆ ಏನಾಗೈತೆ ಅಂತ.
ಅದೆಲ್ಲ ಹಾಕ್ಬಿಡಿ ಸುಮ್ಮನೆ ಆಮೇಲೆ.
ಆ ಒಂದ್ ಸ್ಪಾರ್ಕ್ ನನ್ನ ಇಲ್ಲಿವರೆಗೂ ಕರ್ಕ ಬಂದ್ ನಿಲ್ಸೈತೆ.
ಹಾಸಿಗೆ ಇದ್ದಷ್ಟು ಕಾಲ್ ಚಾಚ್ಬೇಕು. ಮಿಡ್ಲ್ ಕ್ಲಾಸ್ ಜನ ಅಂದ್ರೂ ಗೊತ್ತು ತಾನೆ, ಹಾಸಿಗೆ ಇದ್ದಷ್ಟು ಕಾಲ್ ಚಾಚ್ಬೇಕು.
ಹೌದು ಕಣಪ್ಪ. ಗೈಸ್, ನಮ್ಮ ಅಮ್ಮನೂ ಬತ್ತು ಇವಾಗ. ಓ ಅವ, ನೀನ್ ಅವಳಿಗಿಂತ ಚಿಕ್ಕವಳು ಕಣಮ್ಮ ನೀನು. ನೀನ್ ಎಂತ ಕಿತ್ತೋದವಳು, ಟೂ ಮೂದಾವೆ ಸದೋಲೆ ಎಲ್ಲಾರು ಇರೋದಕ್ಕೆ. ಸೈಡ್ ಬಿಡಿ ಎಲ್ಲಾರು. ಮೇಲ್ಗಡೆ ಸನ್ ರೂಫ್ ಇಂದ ಫಿಗರ್ಗಳು ನೋಡ್ಬೋದು ಗುರು. ಅಜ್ಜಿ ಯಾವ ಗಾಡಿ ಕೊಟ್ರಾ? ಗೈಸ್, ಇವಾಗ ಸ್ಟಾರ್ಟ್ ಮಾಡಕ್ಕೆ ಇವ್ರು ಅಣ್ಣವ್ರು ಬತ್ತವ್ರೆ. ಬನ್ನಿ ಬ್ರೋ, ನೀವಾರ ಸ್ಟಾರ್ಟ್ ಮಾಡ್ರಿ. ನಾ ಏನಣ್ಣ ಇದು?
ಇಲ್ಲ, ನೀ ಯಾಕೆ ಮಾತಾಡ್ಬಾರ್ದು.
ಗೈಸ್, ಇಲ್ಲಿ ನೋಡಿ, ಗಡ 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 ಅಂತ ಅದೇ, ಆದ್ರೆ ಸ್ಟಾರ್ಟ್ ಆಯ್ತಲ್ಲ ಗಾಡಿ. ಏನಾಯ್ತಪ್ಪ ಇದು? ನಮ್ಮ ಚಿನ್ನು, ನಮ್ಮ ಚಿನ್ನುಮರಿಗೆ. ಗೈಸ್, ಇದು ಹೊಸಿ ಲೂಸ್ ಆಗ್ಬಿಟ್ಟಿತ್ತು, ಇದನ್ನ ಕರೆಕ್ಟಾಗಿ ಟೈಟ್ ಮಾಡಿದ್ರೆ ಇವಾಗ ಗಾಡಿ ಸ್ಟಾರ್ಟ್. Let's go to ಯಾವ ದೇವಸ್ಥಾನಕ್ಕೆ ಹೋಗೋ? ಬನ್ನಿ, 101 ಗಣಪತಿ ದೇವಸ್ಥಾನ. ಗೈಸ್, ಇವಾಗ ಬನ್ನಿ ದೇವಸ್ಥಾನಕ್ಕೆ ಹೋಗವ. ಎಲ್ಲ ಬನ್ನಿ ಹಂಗೆ ಬೈಕಲ್ಲಿ ಬನ್ನಿ ನೋಡಿ. ಗೈಸ್, ಕೊನೆಗೂ ನಮ್ ಗಾಡಿ ರೋಡ್ ಬಂತು, ರೋಡ್ ಇಳೀತು. ಇಳಿಸ್ತಾ ಭೂಪ ವೆಂಕಯ್ಯನವರು. ಹಿಂದೆ ನಮ್ಮ ಅಪ್ಪ ಕೂತದೆ, ಆಮೇಲೆ ನಮ್ಮ ಶಶಿಕಲಾ ಅವ್ರ ಅಣ್ಣ, ನಮ್ಮ ಶಶಿಕಲಾ, ನಾವ್ ಐದ್ ಜನ. ಹಿಂದೆ ಏನೇನೋ ಕೊಟ್ಬಿಟ್ಟವ್ರೆ ಗೈಸ್, ಅದು ಸಿಕ್ಕಾಪಟ್ಟೆ ಅದು ಇದು ಆಳು ಮುಳು ಅಂತ ಏನೇನೋ ಕೊಟ್ರು. ಅವನ್ನೆಲ್ಲ ಹಿಂದೆ ತುಂಬ್ಕೊಂಡವಿ. ಇವಾಗ ಐದ್ ಜನನು ಯಾವುದೇ ವಿಘ್ನ ಬರದೇ ಇರ್ಲಿ ಅಂತ ಅನ್ಬಿಟ್ಟು ವಿಘ್ನೇಶ್ವರನ್ ದೇವಸ್ಥಾನಕ್ಕೆ ಹೋಯ್ತಾವೆ. ಗೈಸ್, ಇವಾಗ ನಮ್ ಗಾಡಿನ ಪಾರ್ಕ್ ಮಾಡ್ಬಿಟ್ಟು ಹೋಟ್ಲು ಊಟಕ್ಕೆ ಹೆಂಗ್ ಹೋಯ್ತಾವೆ ಬಪ್ಪ. ಗೈಸ್, ಕಾರ್ ನೋಡಿ ಅಪ್ಪ, ಎಷ್ಟು ಉದ್ದ ಕಾಣಿಸುತ್ತೆ ನೋಡಿ. ನೋಡಮ್ಮ, ಎವ್ವಿ ದೊಡ್ಡ ಕಾರು ಅಲ್ವಾ? ಅಯ್ಯಪ್ಪ, ಗೈಸ್, ಇಲ್ಲಿ ನೋಡಿ, ನಾನು 6 ಅಡಿ ಅವನಿ, ಹೆಚ್ಚು ಕಮ್ಮಿ ಇದು 6 ಅಡಿನೇ ಬರುತ್ತೆ. ಅಯ್ಯಪ್ಪ, ಎವ್ವಿ ದೊಡ್ಡ. ನಮ್ಮಮ್ಮ ಇದೆ, ನಮ್ಮಮ್ಮ ಇಷ್ಟ ಗಾಜೊಳಗೆ ಹಿಂಗೆ ಹಾಕು ಬಾ. ಗೈಸ್, ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಯ್ತಲ್ಲ ಸೀರಿಯಸ್ ಆಗಿ. ಅಪ್ಪ, ಬಸ್ಸಲ್ಲಿ ಓಡಾಡ್ತಿದ್ ಹುಡುಗ ಇವಾಗ ಒಂದು ಕಾರು ನಮ್ಮ XUV 700. ನಂಗೆ ನನ್ ಮೇಲೆ ಹೆಮ್ಮೆ ಆಯ್ತದೆ ಸಿಕ್ಕಾಪಟ್ಟೆ. ಗೈಸ್, ಬನ್ನಿ ಎಲ್ಲ ಊಟ ಮಾಡಕ್ ಹೋಗಮ್ಮ ಇವಾಗ. ಗೈಸ್, ಇವಾಗ ನಮ್ ಸಸಾಂಕುನುವೆ ನಮ್ ಕೆಂದನುವೆ ಕಾರ್ತವೆ ಇರುತ್ತೆ. ಅಲ್ಲಿ ಹಸ ಪಸ ಎಲ್ಲ ಹೂವು ಎಲ್ಲ ತಿನ್ಕೊಬಿಟ್ಟವಂತೆ, ಅದಕ್ಕೋಸ್ಕರ ಇವ್ರಿಬ್ರು ಇಲ್ಲೇ ಇರ್ತಾರೆ. ಗೈಸ್, ನಾನ್ ಮಳೆ ಬಂದಾಗೆಲ್ಲ ಅನ್ಕೋತಿದ್ದೆ ನಾನು ಕಾರ್ ತಗೋಬೇಕು, ನಾ ಕಾರ್ ತಗೋಬೇಕು ಅಂತ. ಕೊನೆಗೂ ತಂದು ನಿಲ್ಸೇ ಬಿಟ್ಟಿ ಅಲ್ಲಿ.
ಶುಭ ಶಕುನ ಮಳೆ ಬಂದಿರೋದು.
ಹಾ, ಹೆಂಗಿದ್ದಮ್ಮ ನಮ್ ಕಾರು? ಚೆನ್ನಾಗಿದ್ದ?
ಚೆನ್ನಾಗದ.
ಒಂದ್ ಹೆಸರು ಇಡ್ಬೇಕು, ಇವಾಗಲೇ ಇಡ್ಬೇಡ, ಸಪ್ರೇಟ್ ಆಗಿ ಒಂದ್ ನಾಮಕರಣ ಶಾಸ್ತ್ರ ಮಾಡ್ಬಿಡಮ್ಮ ನಮ್ ಕಾರ್ಗೆ.
ಏನಂತ ಸಿಟಿ ಐತೆ?
ಅವೆಲ್ಲ ಹೇಳಂಗಿಲ್ಲ, ಅವೆಲ್ಲ ಸಸ್ಪೆನ್ಸ್ ಕಾಣಲ್ಲ, ಸಸ್ಪೆನ್ಸ್ ಆಗಿ ಇಟ್ಟಿರೋದು ಅವೆಲ್ಲ.
ಎಕ್ಸ್ಕ್ಲೂಸಿವ್.
ನಾವು XUV 700 ಅಂತ. ಅದೆಲ್ಲ ನಾವು ಬೇರೆ ಹೆಸರು.
ಗೈಸ್, ಎಲ್ರು ಇವಾಗ ಊಟ ಮಾಡ್ತಾ ಇದ್ವಿ. ಕೊಟ್ಟಿದ್ ಕೇಕ್ ನ ಹಂಗೆ ಡೀಲ್ ಮಾಡ್ಕೊಂಡ್ ಬಂದ್ಬಿಟ್ಟು ಇಲ್ಲಿ ಮೇಲೆ ಇಟ್ಟವನೆ. ಇವಾಗ ತಿನ್ಕೋತೀವಿ ನಾವು.
ಇನ್ನು ಅರ್ಧ ಕೆಜಿ ಮೇಲೆ ಐತೆ.
ಒಳ್ಳೆ ಪೇಸ್ಟ್ರಿ ಕೇಕ್ಗಳು. ನಾನು ಅಲ್ಲಿ ತಿನ್ಬೇಕು ಅಂತ ಆಸೆ, ಅವ್ರಿಗೆಲ್ಲ ಜನಗಳಿದ್ರು ತಿನ್ನಕಂತಾರ.
ನಾನು ಅದಕ್ಕೆ ನನಗೆ ಗೊತ್ತು ಕಲ, ನನಗೆ ಗೊತ್ತು, ಅದಕ್ಕೆ ಎತ್ತಿ ಸೈಲೆಂಟ್ ಕಾರ್ ಡಿಕ್ಕಿ.
ಹಸ ಪ್ಲೀಸ್ ಹೋಗಪ್ಪ, ಹಸ ಹೋಗು, ಮೊದಲನೇ ದಿವಸ ಇದೆ, ಹುಷಾರಾಗಿ ಹೋಗಪ್ಪ. ಗೈಸ್, ಹೊಸ ಹೂ ತಿನ್ಕತು ಪರವಾಗಿಲ್ಲ, ಆದ್ರೆ ಮೊದಲನೇ ದಿವಸ, ಬೇರೆ ದಿವಸ ಆಗಿರೋ ತಿನ್ಸ್ಬೋದಾಗಿತ್ತು. ಮೊದಲನೇ ದಿವಸ ಅಲ್ವಾ, ಸೊ ಅದಕ್ಕೋಸ್ಕರ ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೋಬೇಕು. ಗೈಸ್, ಎರಡನೇ ಹಸ ಅಟ್ಯಾಕ್ ಮಾಡ್ಬಿಡ್ತು ನಮ್ಮ ಮೂನಾರದ ಮೇಲೆ.
ಅವ ಅಮ್ಮ ಬೇರೆ ಓಡಿಸ್ತಾರ ಹೂವು ಅಂತಾರ, ಓಡಿಸ್ತಾರೆ ಅಂತ ಪೂಜೆನೆ ಮಾಡ್ತಿಲ್ಲ.
ಹಾ.
ಅದ್ ಯಾರೋ ಅಮ್ಮ ತಿನ್ನದ ಓಡ್ಸಾರ ಅಂತಾಳ.
ಗೈಸ್, ನಮ್ಗೆ ನಾವೇನ್ ತಿಂತಿರ್ಲಿಲ್ಲ ಇದನ್ನ. ಅಂದ್ರೆ ಇದು ಇವಾಗ ತಗೊಂಡಿದ್ದು ಕಾರು, ಅಟ್ಲೀಸ್ಟ್ ಪೂಜೆ ಮಾಡ್ಸಕಂಟನಾರ ಇರ್ಲಿ ಅಂತ ಅಷ್ಟೇ, ಇನ್ನೇನಿಲ್ಲ. ಬಟ್ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಪೂರ್ತಿ ತಿನ್ಕೊಬಿಡ್ತೀವಿ. ಎರಡು ಹಸ ಬಂದು ಅಟ್ಯಾಕ್ ಮಾಡ್ಬಿಟ್ಟಿದ್ದಾರೆ ನಮ್ಮ ಕಾರ್ ಮೇಲೆ ಇವತ್ತು. ಹೇಳೋದು
ದುಡ್ಡು ಕಾಸಿನ ಲೆಕ್ಕ ಅಲ್ಲ, ದುಡ್ಡು ಕಾಸು ಯಾರಾದ್ರೂ ಸಂಪಾದನೆ ಮಾಡ್ತಾರ, ತಗೋತಾರ.
ಅದ್ನ ಇಡೇ ಮಾಡ್ಯಾರ ಹೇಳ್ತಿರದ್ನವ.
ಕಾರ್ಗಳೆಲ್ಲನೂ ನಾವು ಡ್ರೈವರ್ಗಳು ಇಂಪಾರ್ಟೆಂಟು. ಏನೇ ಮಾಡ್ಬೇಕಾದ್ರೂ ಬಾರಿ ಯೋಚನೆ ಮಾಡಿ. ಕಲಿಯೋ ಗಂಟೆ ನೀನು ಗಾಡಿನೇ ಮುಟ್ಬೇಡ, ಕಲ್ತ ಮೇಲೆ ಗಾಡಿ ಓಡಿಸು. ಎಲ್ಲಾರು ಕರ್ಕೊ ಹೋಗ್ಬೇಕಾದ್ರೆ ಯಾರಾದರೂ ಡ್ರೈವರ್ಗಳು ನೋಡ್ಕೊ ಕರ್ಕೊ ಹೋಗು. ಮತ್ತು ಗಾಡಿಗಳು ಸುಮ್ಮನೆ ಸಿಕ್ಕಾಪಟ್ಟ ನಿಂತಿರೋರು ಪಂತಿರೋರೆಲ್ಲ ಓಡಿಸ್ತೀನಿ ಅಂತ ಗಾಡಿ ಕೊಡೋಕ್ಕಾಗಲ್ಲ. ಅದೆಲ್ಲನೂ ಯೋಚನೆ ಮಾಡ್ಬೇಕು.
ಶಶಿಕಲಾ, ನೀನ್ ಓಡ್ಸೋ ಗಾಡಿಯ? ನಿನ್ ಗಂಡನ್ ಕರ್ಕೊ ಹೋಗು, ಮತ್ತೆ ಓಡೋಂಟ ಬಿಡು.
ಯಾರಿಗಾರ ಕೊಟ್ಕಿಟ್ಬಿಡ್ಬೇಕು ಅವತ್ತೇ.
ಅಪ್ಪ, ನಿಂದವಾಜು.
ನಾನೇನು ಅವಾಜ್ ಹಾಕಲ್ಲ, ನಾನು ನಿನ್ಗೆ ಯಾತಕ್ಕೆ ಅವಾಜ್ ಹಾಕನೆ? ಸೂಕ್ಷ್ಮ.
ಅಪ್ಪ, ಇಲ್ಲಿ ನೋಡಿ, ಇಲ್ಲಿ ಹಿಂಗ್ ಹಿಂಗ್ ಒತ್ತಿದ್ರೆ ಇಲ್ಲೆಲ್ಲ ಓಪನ್ ಐತೆ ಕಣಪ್ಪ, ಬಿಸಿಲೆಲ್ಲ ಮಕ್ಕಳಿತ್ತೆ, ಸ್ಟಾರ್ಟ್ ಮಾಡ್ಬೇಕು.
ಬೇಡ ಬೇಡ ಬಿಡು.
ಈಗೇನು ಬೇಡ ಬಿಡು, ಈಗ ಯಾವುದು ಬಿಸ್ತಿಲ್ಲ, ನೀನೇನು ಮಾಡಬೇಡ. ಆಮೇಲೆ ಇದು ಕೊಟ್ಟಿದಾರ ಕೂಲು
ಸರಿ ಕಣಪ್ಪ, ಆಯ್ತು. ಯಾವ್ದನ್ನ? ಕೂಲು ಬಿಸಿ ಎಲ್ಲ ಬರ್ತದೆ, ಎರಡು ಬರ್ತದೆ.
ಎರಡು ಕೊಟ್ಟಿದಾರ,
ಎಸಿನ.
AC.
AC.
ಹಾ, ಅದೇ AC ಬರ್ತದೆ. AC ಏನಾದ್ರು ಮನೇಲಿ ಏನಾದ್ರು ಫ್ಯಾನ್ ಬರ್ನಿಲ್ಲ ಅನ್ಕೋ, ಕಾರಲ್ಲಿ ಮನೆ AC ಹಾಕೊಂಡು.
ಅಷ್ಟೊಂದು ಕಾಸ್ಟ್ಲಿ ಜೀವನ ಬೇಡ ಕಣಪ್ಪ.
ಹಾ. ಅಪ್ಪ, ಇವಾಗ ನೀನ್ ಹೇಳ್ತೀಯ ಗೈಸ್, ನಮ್ಮ ಅಪ್ಪ ಯಾವಾಗ್ಲೂ ಹೇಳ್ತೀಯ ಇಷ್ಟೊಂದು ದೊಡ್ಡ ಕಾರ್ ಬೇಡ, ಇಷ್ಟೊಂದು ದೊಡ್ಡ ಕಾರ್ ಬೇಡ ಅಂತ. ನಾವು ಫಾರ್ಚುನರ್ನ ದೊಡ್ಡದಾಗಿ ಕನ್ಸಿಡರ್ ಮಾಡಿದ್ರೆ ಇದೇನೇನು ಅಲ್ಲ. ಸೊ ನಮ್ಮ ಯೋಚನೆ ಹೆಂಗಿರ್ಬೇಕು ಅನ್ನೋದು ನನ್ನ ಅಭಿಪ್ರಾಯ ಅಂದ್ರೆ, ಅಪ್ಪ, ನಾನು 2 ಕೋಟಿ ಕಾರ್ ತಗೊಳ್ಳೋದು ನನಗೆ ದೊಡ್ಡದಾಗಿರ್ಬೇಕು, ಇವೆಲ್ಲ ಸಣ್ಣ ಪುಟ್ಟದಾಗಿರ್ಬೇಕು. ಆ ತರ ಥಿಂಕ್ ಮಾಡೋದು ಒಂದು ಥಿಂಕ್.
ನಾವು
ಏನಂದ್ಯಮ್ಮ?
ಮಿಡ್ಲ್ ಕ್ಲಾಸ್ ಜನ ಕಣಪ್ಪ ನಾವು.
ಅದಕ್ಕೆ ಬುಡಪ್ಪ, ಹೈಯರ್ ಕ್ಲಾಸ್ ಆಗಮ್ಮ.
ಹಾಸಿಗೆ ಇದ್ದಷ್ಟು ಕಾಲ್ ಚಾಚ್ಬೇಕು. ಮಿಡ್ಲ್ ಕ್ಲಾಸ್ ಜನ ಅಂದ್ರೂ ಗೊತ್ತು ತಾನೆ, ಹಾಸಿಗೆ ಇದ್ದಷ್ಟು ಕಾಲ್ ಚಾಚ್ಬೇಕು.
ಹೌದು ಕಣಪ್ಪ. ಗೈಸ್, ನಮ್ಮಪ್ಪ ಹೇಳೋದ್ರಲ್ಲಿ ಸಾವಿರ ಅರ್ಥ ಇರ್ತದೆ. ನಮ್ಮಪ್ಪ ಹೇಳೋದನ್ನ ಜೀವನದಲ್ಲಿ ಅಳವಡಿಸ್ಕೋಬೇಕು. ಆದ್ರೂ ಅದೇ ಸ್ವಲ್ಪ ಥಿಂಕ್ ಮಾಡೋದು, ಮಿಡಲ್ ಕ್ಲಾಸಲ್ಲಿ ಉಟ್ಬಿಟ್ಟಿದೀವಿ ಅಂದಿದ್ ಮಾತ್ರಕ್ಕೆ ಕೆಳಗಡೆ ಥಿಂಕ್ ಮಾಡೋದು, ಅದು ನನ್ನ ಪ್ರಕಾರ ಅದೊಂಥರ ತಪ್ಪು ಅಂತಾನೆ ಹೇಳ್ತೀನಿ. ಥಿಂಕ್ ಮಾಡಬೇಕು, ಜಾಸ್ತಿ ಹೈಯಾಗಿ ಥಿಂಕ್ ಮಾಡಬೇಕು.
ಈಗ ಗಾರ ಹಾಕಿ ಮೇಲೆ ಹಾಕಂಗಿಲ್ಲ.
ಎಸ್ ಅವ್ರು ಒಂದು ಮಾತು ಹೇಳಿದ್ರು, ಅದು ನನಗೆ PUCಲಿದ್ದಾಗ ಅದು ಮನ್ಸಿಗೆ ಹೊಡೆದ್ಬಿಟ್ಟಿತ್ತು ಅದು ಮಾತು. ನೀವೇನಾದ್ರು ಸಾಧನೆ ಮಾಡಬೇಕು ಅಂದ್ರೆ ತಪಸ್ ಮಾಡಬೇಕು ಅಂತೇನಿಲ್ಲ, ಒಂದು ಸಣ್ಣದ್ರಲ್ಲಿ ಒಂದು ಸ್ಪಾರ್ಕ್ ಹುಡ್ಕಿದ್ರೆ ಸಾಕು, ನಿಮ್ಮನ್ನ ಜೀವನ ಎಲ್ಲೆಲ್ಲೋ ಕರ್ಕೊಯ್ತದೆ ಅಂತ. ಆ ಒಂದು ಸ್ಪಾರ್ಕು ನನ್ನ ಇಲ್ಲಿವರೆಗೂ ಕರ್ಕೊಬಂದು ನಿಲ್ಸೈತೆ.
ಎಸ್ ಅವ್ರು ಹೇಳಿದ್ದ ಮಾತು, ಫಸ್ಟ್ PUಲಿ ಇಲ್ಲ ಸೆಕೆಂಡ್ PUಲಿ, ಮೋಸ್ಟ್ಲಿ ಫಸ್ಟ್ PUನೇ ಅನ್ಕತ್, ಪಕ್ಕ ಫಸ್ಟ್ PUಲಿ ಇದ್ದಿದ್ದು ನಾನು. ಮಾನಸ ಗಂಗೋತ್ರಿಲಿ ಇದ್ದಾಗ ಅವ್ರು ಹೇಳಿದ ಮಾತು ಅದು ಮನಸ್ಸು ನಾಳೆ ಇಳಿದ್ಬಿಡ್ತು. ಅಲ್ಲಿಂದ ಇಲ್ಲಿವರೆಗೂ ಬಂದವನೇ, ಅದು ಸಿಕ್ಕಾಪಟ್ಟೆ ಖುಷಿ ಕೊಡುತ್ತೆ. ಅದೇ ಕನ್ಸು ಕಾಣಬೇಕು, ಅವ್ರು ಯಾವಾಗಲೂ ಹೇಳ್ತಾ ಇರ್ತಾರಲ್ಲ, ಕನ್ಸು ಕಾಣಬೇಕು, ಸಣ್ಣ ಪುಟ್ಟದಾಗೆಲ್ಲ ಅಲ್ಲ, ಕಂಡ್ರೆ ದೊಡ್ಡದಾಗಿ ಕಾಣಬೇಕು ಅಂತ. ಏನಂತೀಯಪ್ಪ ನೀನು?
ಆಶಾವಾದಿಗಳಾಗ್ಬೇಕು, ಅವಕಾಶವಾದಿಗಳಾಗ್ಬಾರ್ದು. ಆಶಾವಾದಿಗಳು ಅಂದ್ರೆ ನಾನು ಹಿಂಗ್ ಬದುಕ್ಬೇಕು,
ನಮ್ಮ ಅಪ್ಪಂಗೂ ನಂಗೂ ಒಂದು ಡಿಬೇಟ್ ಕಾಂಪಿಟೇಷನ್ ಬಿಟ್ಬಿಡವ ಅಂದ್ರೆ ನಾನು ನೀನು ಮಾತುಕತೆಗೆ ನಿಂತ್ಕೊಳ್ಳವ.
ಹಿಂಗ್ ಬದುಕ್ಬೇಕು, ನಾನು ಹಿಂಗಿರ್ಬೇಕು ಅಂತ ಕನ್ಸ್ ಕಾಣೋದು ಸಹಜ. ಆಶಾವಾದಿಗಳಾಗಿರ್ಬೇಕು, ಅವಕಾಶವಾದಿಗಳಾಗ್ಬಾರ್ದು.
ಸರಿ ಕಣಪ್ಪ, ನಮ್ಮಮ್ಮ ಏನೂ ಇಲ್ಲ.
ಮಾತಿಲ್ಲ, ಕಥೆಯಿಲ್ಲ.
ಇವಾಗ ಕಾರ್ನ ಪೂಜೆ ಮಾಡ್ಸೋಕ್ ಹೋಗ್ಬೇಕು ನಾವು. ನಮ್ಮ ಮೈಸೂರವ್ರು ಯಾವುದೇ ಕಾರ್ ತಗೊಂಡ್ರು, ಯಾವುದೇ ಬೈಕ್ ತಗೊಂಡ್ರು, ಯಾವುದೇ ಒಂದು ಹೊಸ ವಸ್ತು ತಗೊಂಡ್ರು ಪೂಜೆ ಮಾಡ್ಸೋಕೆ ನಮ್ಮ 101 ಗಣಪತಿ ದೇವಸ್ಥಾನಕ್ಕೆ ಬರೋದು. ಇಲ್ಲೇ ಅಗ್ರಹಾರದಲ್ಲ ಇಲ್ಲಿಗೆ ನಾವು ಒಂದು 3, 3:30 ಅಷ್ಟೊತ್ತಂಗೆ ಬಂದು, ಆದ್ರೆ ಅವರು ಬಂದಿದ್ದು ಇಲ್ಲಿ ನೋಡ್ರಿ, ಇವಾಗ ಬರ್ತಾವ್ರೆ ಅವರು ಪೂಜಾರರು. 3, 3:30 ಅಷ್ಟೊತ್ತಂಗೆ ಬಂದು ಇವಾಗ 6 ಗಂಟೆ, ಇವಾಗ ಪೂಜೆ ಮಾಡಿಸ್ಕೊಂಡು ಹೋಗೋದು. ಬ್ರಾ ಹೆಂಗೈತೆ ಗೈಸ್ ನಮ್ಮ ಕಾರು? ಕ್ರೇಜಿ, ವೀಲ್ಗೆ ಕಾಸು. ಶಶಿಕಲಾ ಹುಷಾರಮ್ಮ. ನಮ್ಮ ಅಮ್ಮನ್ನ ಕಾರಲ್ಲಿ ನೋಡೋದೇ ಒಂಥರ ಖುಷಿ ಆಯ್ತದೆ ಸೀರಿಯಸ್ ಆಗಿ. ಬನ್ನಿ, ಮೊದಲನೇ ಪೂಜೆ ಗಣಪತಪ್ಪಂಗೆ.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ.
ಗೈಸ್, ಇದು ವಿಘ್ನೇಶ್ವರ ಎಷ್ಟು ಸಕ್ಕದಾಗಿ ಬರೆದವ್ರು ನೋಡಿ, ಸೇಮ್ ಗಣಪತಿ ತರನೇ ಕಾಣಿಸುತ್ತೆ. ಗಣಪತಿನೇ ಬರ್ದವ್ರಲ್ಲ, ಅದಕ್ಕೆ ಗಣಪತಿ ತರ ಕಾಣಿಸುತ್ತೆ. ಗೈಸ್, ನಮ್ಮ ಕರ್ಗಿ ಜೊತೆ ಇನ್ನೊಂದು ಹೊಸ ಕಾರ್. ಗೈಸ್, ನಂಗೆ ಕಾರ್ ಓಡ್ಸಕ್ ಬರಲ್ಲ, ಬಟ್ ಆದ್ರೂ ಕಾರ್ ತಗೊಂಡವ್ನೆ. ಗೈಸ್, ಇವಾಗ ನಮ್ಮ ಗಾಡಿಗೆ ಪೂಜೆ ನಡೀತದೆ. ಗೈಸ್, ಇವಾಗ 101 ಗಣಪತಿ ದೇವಸ್ಥಾನ ಸುತ್ತ ಗಾಡಿ ಒಂದು ರೌಂಡ್ ಹೋಗಿ ಬರ್ಬೇಕು. ಇವಾಗ ಹೋಯ್ತಾವಿ ಒಂದು ರೌಂಡ್. ಸೋ ಮಚ್ ಅಣ್ಣ, ಕೊನೆವರೆಗೂ ಹಿಡಿದಕ್ಕೆ ಮಾವ. ಗೈಸ್, ನಮ್ಮ ಅಣ್ಣ ಪಾಪ ಚಿಂದಂತವನು ನನ್ನ ಕಾರಲ್ಲಿ ಕುಣ್ಸ್ಬಿಟ್ಟು ಅವನು ಬೈಕಲ್ಲಿ ಬರ್ತಾವನೆ ನಮ್ ಕರ್ಗಿ ಕರ್ಕೊಂಡು. ಬನ್ನಿ, ಇವಾಗ ಇನ್ನೊಂದು ದೇವಸ್ಥಾನ, ನಮ್ಮೂರ್ ಪಕ್ಕ ಒಂದು ಮಾದೇಶ್ವರನ ದೇವಸ್ಥಾನ ಅದೇ. ಮಾದೇಶ್ವರನ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಒಟ್ಟಿಗೆ ಹೋಗೋದಷ್ಟೇ. ಗೈಸ್, ನಮ್ಮ ಕಾರ್ಗೆ ಫಸ್ಟ್ ಡೀಸೆಲ್ ಹಾಕ್ಸ್ತಾವೆ ಅಣ್ಣ. ಡೀಸೆಲ್ 3000 ರೂಪಾಯಿ ಅಣ್ಣ. ಫಸ್ಟ್ ಡೀಸೆಲ್ ದೊಡ್ಡದಾಗಿ ಇರ್ಲಿ ಅಂದ್ಬಿಟ್ಟು 3000ಕ್ಕೆ ಹಾಕ್ಸ್ತಾವೆ ಅಣ್ಣ. ಇದೇ ಮೊದಲನೇ ಡೀಸೆಲ್ ಅಣ್ಣ, ಅದಕ್ಕೆ ಅಣ್ಣವರು ಸಣ್ಣ ಮಾಡ್ಕೊಂಡ್ ಹಾಕ್ತಾರೆ. Thank you ಅಣ್ಣ.
ಜೀರೋ ಜೀರೋ ನೋಡ್ಕೊಳ್ಳಿ ಅಪ್ಪಾಜಿ.
ಏ, ನೀವು ಸಣ್ಣ ಮಾಡ್ಕೊಂಡ್ ಹಾಕ್ತಾಗ್ಲೇ ನಿಮ್ ಮನ್ಸು ಹೆಂಗೆ ಅಂತ ಗೊತ್ತಾಗೋಯ್ತು ಅಣ್ಣ. ಸನ್ ರೂಫ್ ಓಪನ್ ಮಾಡ್ಬಿಟ್ಟು ಕಾರ್ ಸನ್ ರೂಫ್ ಅಲ್ಲಿ ನಿಂತವನಿ, ಒಂಥರ ಖುಷಿ ಆಯ್ತದೆ ಗೈಸ್. ನಾವು ಕಾರ್ ಮಕನೇ ನೋಡದೆ ಇರೋರು ಕಾರ್ ತಗೊಂಡಿರೋದು ಸಿಕ್ಕಾಪಟ್ಟೆ ಖುಷಿ ಆಯ್ತದೆ. ಶಶಿಕಲಾ, how are you feeling? ನಮ್ಮ ಅಮ್ಮನ್ ನಗುನೇ ಹೇಳುತ್ತೆ ಗೈಸ್, ಏನೇ ಹೇಳೋದಿಲ್ಲ.
ಎಷ್ಟು ಖುಷಿ ಪಡ್ದವ್ರೆ ಅಂತ. ಕ್ಲೋಸ್ ಮಾಡ್ಬಿಡೋದು ಇವಾಗ ಸನ್ ರೂಫ್ ಸಾಕು, ಮೇಲಿಂದ ಗಾಳಿ ಬರುತ್ತೆ. ಗೈಸ್, ನಮ್ ಕಾರಲ್ಲಿ ಮಾದೇಶ್ವರನ್ ಸಾಂಗ್ ಹೇಳ್ತದೆ. ಇವಾಗ ನಮ್ಮಪ್ಪ ಮಾದಪ್ಪನ ಸನ್ನಿಧಿಗೆ ಬಂದವಿ ನಮ್ಮ ಕಾರ್ ಪೂಜೆ ಮಾಡ್ಸೋಕೆ. ಇದು ಬಾಗ್ಲಾಕ್ಬಿಟ್ಟವ್ರೆ, ಇಲ್ಲ ಅವರು ಪೂಜಾರರು, ನಾವೇ ಪೂಜೆ ಮಾಡ್ಕೊಂಡು ನಮ್ಮ ಅಮ್ಮನೇ ಪೂಜೆ ಮಾಡ್ಕೊ ಬರ್ತದೆ ನಮ್ಮಪ್ಪ.
ಕಾರ್ಡು ಗೀಡು ಕೊಡ್ಬೇಕಾದ್ರ
ಏನಂತ ಏನಂತ ಅಲ್ಲ, ಏನಕ್ಕೆ ಹತ್ಬಿಟ್ಟು ಹೇಳು ಸಡನ್ ಆಗಿ ಅದು ಹೆಂಗ್ ಬಂದ್ಬಿಡ್ತು ನಿಂಗೆ?
ಎಲ್ಲ ಯೋಚನೆ ಮಾಡ್ತೀವಿ. ತಡ್ಕೊಳಕ್ ಆಗಿಲ್ಲ.
ಏಕೆ?
ಖುಷಿಗ ನನ್ ಮಗ ನಮ್ ಕೈಲಾರು ಅನಿಲ್ವಲ್ಲ, ನನ್ ಮಗ ಸಾಧನೆ ಮಾಡಿದ್ನಲ್ಲ ಅಂತ.
ನಮ್ಮಮ್ಮ ಹತ್ತಿದ್ ನೋಡಿ ನಂಗೂ ಒಂಥರ ಅಳ ಬಂದ್ಬಿಡ್ತು ಅನ್ಕೋ. ನಮ್ಮಮ್ಮ ಏನ್ ಯೋಚನೆ ಮಾಡ್ತಂತೆ ಅಂದ್ರೆ, ನಮ್ ಸಸಾಂಕದು ಮದುವೆ ಬರ್ತದಲ್ಲ, ಅವಾಗ ಪ್ರಿಂಟ್ ಗಿಂಟ್ ಕೊಡಕ್ ಹೋದಾಗೆಲ್ಲ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಿದ್ದಂತೆ ನಮ್ಮಮ್ಮ.
ಈ ಕಾರ್ ತಗೊಂಡ್ರೆ ಪೆಟ್ರೋಲ್ ಹಾಕಿಸ್ಕೊಂಡು ನೀನು ಅಷ್ಟೇ ಅದೇ. ಪಂಚ ಟಾಟಾ ಪಂಚ್ ಗೀಚ ಪಂಚ್ ಇಸ್ಕೋಬೇಕು. ಸ್ವಿಫ್ಟ್ ಗಿಫ್ಟ್
ಹಂಗೆಲ್ಲ ಇಲ್ಲ, ನಮ್ಮಮ್ಮ ನೆಕ್ಸ್ಟ್ ನಮ್ ಕಾರಲ್ಲೇ ಓಡಾಡ್ಸೋಣ ಏನಂತ ಸಿಗಲ್ಲ.
ಈ ಕಣಪ್ಪ
ಸದ್ಯಕ್ಕೆ ಬಂದು ಪೂಜೆ ಎಲ್ಲ ಮಾಡ್ಕೊಡ್ತಾರೆ. ಇವಾಗ ಬೀಗ ಓಪನ್ ಮಾಡಿ ಮಹದೇಶ್ವರನ್ ದರ್ಶನ ಮಾಡ್ಸಿವ್ರ ನಮ್ಗೆ.
ಹೆಂಗೋ ನಮ್ಗೆ ಒಳ್ಳೇದಾಗ್ಲಿ ಕಣಪ್ಪ ಬಂದು.
ಶಂಭೋ ಶಂಕರ ಮಹದೇವ ಸಾಂಬ ಸದಾಶಿವ.
ಗೈಸ್, ನಮ್ಮಮ್ಮ ಪೂಜೆ ಮಾಡ್ತವ್ರೆ. ಪೂಜೆ ಅಲ್ಲ, ಇಳಿ ತೆಗಿತವ್ರೆ ಕಾಯಲ್ಲಿ. ಹಾ, ಬೆಂಕಿ ಬಿಡಲ್ಲಿ ಸಸಾಂಕಣ, ಸೂಪರ್ ಕಾಯಿ ಹೊಡೆದೆ, ಒಳ್ಳೆ ಕಾಯಿ ತಿನ್ನೋ ಇವಾಗ. ಗೈಸ್, ನಮ್ಮ ಅಣ್ಣ ದೇವ್ರಂತವನು ಅಂತ ಸುಮ್ಮನೆ ಹೇಳ್ಬಿಟ್ಟಿ ನಾನು. ದರಿದ್ರ ಲೊಪ್ಪರ್ ನನ್ ಮಗ ನನ್ ಕೈಲಿ ಗಾಡಿ ಕೊಟ್ಟೆ, ಇವಾಗ ನಾನ್ ಗಾಡಿ ಓಡಿಸ್ಕೊ ಬರ್ಬೇಕು. ಶಶಿಕಲಾ ಮಮ್ಮ ಜುಮ್ ಅಂತ
ಸ್ಕೂಟರ್ ತಂದಾಗ ಮಾದೇಶ್ವರನ್ ದೇವಸ್ಥಾನ ನೋಡ್ಕೊಂಡಿಲ್ಲ
ಅಲ್ಲ ಉಂಕಣ. ಗೈಸ್, ಈ ಸ್ಕೂಟರ್ ತಂದಾಗ ಹೆಂಗಾಯ್ತು ಅಂದ್ರೆ, ಅಲ್ಲಿಂದ ಬರ್ಬೇಕಾದ್ರೆ ನಾನು ಸ್ಕೂಟರ್ Delivery ತಂದಾಗ್ಲೂ ನಾನು ಫಸ್ಟ್ ಓಡಿಸಿರ್ಲಿಲ್ಲ. ಫಸ್ಟ್ ಓಡಿಸಿದ್ದು ಫಸ್ಟ್ ಯಾರು ಓಡಿಸ್ಕೊ ಬಂದ್ರು. ಅದಾದ್ಮೇಲೆ ಮಾದೇಶ್ವರನ್ ಬೆಟ್ಟದಿಂದ ನಾನು ಸ್ಪ್ಲೆಂಡರ್ ತಗೊಂಡ್ಬಂದಿದ್ದು.
ನೀನೇ
ಅದಾದ್ಮೇಲೆ ತಿರ್ಗಿ ಇಲ್ಲಿಂದ
ಊರು
ಊರ್ ಗಂಟೆ ಅವನೇ ಹೊಸ ಗಾಡಿ ಅವನೇ ಬಂದಿದ್ದು. ಗೈಸ್, ಒಟ್ಟಿಗೆ ಬಂದು ನಮ್ XUV ನೋಡಿ, ನಮ್ಮ ಒಟ್ಟಿಗೆ ಪರ್ಫೆಕ್ಟ್ ಅನ್ಕೊಳ್ಳಿ, ಪೂರ್ತಿ ಅಲ್ಲಿ ಫುಲ್ ಇದಕ್ಕೆ ಕರೆಕ್ಟ್ ಆಗಿ ಆಯ್ತದೆ, ಪರ್ಫೆಕ್ಟ್ ಸೂಟ್. ಗಾಡಿ ತಗ್ಬಿಡ
ಅವ್ರ ಕಾರ್ ಬಂದ್ರೆ ಎಲ್ಲಿ ನಿಲ್ಸಾರಲ್ಲ?
ರಘುಣವ್ರು ಹಿಂದೆ ನಿಲ್ಸ್ಕೊತಾರೆ ಇವತ್ತು ಒಂದ್ ದಿವ್ಸ. ಅಣ್ಣ, ಇದು ಈ ಕಡೆ ಇದು ಸ್ಕ್ರಾಚ್ ಗೀಚ್ ಆಗ್ಬಿಟ್ಟದು ಅಣ್ಣ, ಈ ಕಡೆ ಬಂದ್ಬಿಡೋಣ, ಅಲ್ಲಿ ಫ್ಲವರ್ ಪಾಟ್ ಅದೇ ಅಣ್ಣ, ಈ ಕಡೆ ಬನ್ನಿ ಬ್ರೋ.
ಬೇರೆ ನಂಬರ್ ಕೊಡ್ತೀನಿ ಅಂದ.
ಅಣ್ಣ, thank you so much ಅಣ್ಣ, ಸಿಕ್ಕಾಪಟ್ಟೆ ಖುಷಿ ಆಯ್ತು.
ಹೋಗಿ ಹೇಳ್ತೀನಿ ಇರು, ಈಗ ಜಸ್ಟ್ ಬಂದ.
ಪ್ರೀತಿಯೊಂದೇ ನಿನ್ನ ವಸ್ತ್ರ, ಪ್ರೀತಿಯೊಂದೇ ನಿನ್ನ ಮಂತ್ರ.
ಫಸ್ಟ್ ಇಂದ ಬಂದಾಗ್ಲಿಂದ ಕೊನೆವರೆಗೂ ಇವ್ರ ಕೆಲಸ ಕಾರ್ಯ ಎಲ್ಲ ಬಿಟ್ಬಿಟ್ಟು ಬಂದವ್ರೆ, ಸಿಕ್ಕಾಪಟ್ಟೆ ಖುಷಿ ಆಯ್ತು ನನಗೆ.
ಸ್ವಲ್ಪ.
ಅಣ್ಣ thank you ಅಣ್ಣ. ಅಣ್ಣ ಊಟನ ಮಾಡ್ಕೋಗ ಅಣ್ಣ, ಬಣ್ಣ ಏ ಬಣ್ಣ ಅಣ್ಣ ಊಟ ಮಾಡ್ಕೋಗ.
ಮತ್ತೆ ಬಿಡು ಇನ್ನೊಂದ್ಸತಿ.
ಸರಿ ಅಣ್ಣ, ಆಯ್ತು.
ತಗಿ.
ನಾನು ಬೇಕಾದ್ರೆ ಹೇಳು, ಡೋರ್ ತಗೊಳಕ್ಕೆ ಇಂಥವಕ್ಕೆಲ್ಲ ನಾನು ಕರಿಬೇಕಿರೋ ಬರ್ತೀನಿ. ನೋಡಿ, ಡೋರ್ ತೆಗಿಯೋದು ಇಲ್ಲಿ ನೋಡಿ, ಇಲ್ಲಿ ಹಿಂಗ್ ಬೀಗ ಇಲ್ಲಿ ಇದು ಒತ್ತಿದ್ರೆ ಡೋರ್ ತೆಗಿಯೋದು. ಗೈಸ್, ನಮ್ಮ ಅಮ್ಮಂಗೆ ಹಿಂಗನ್ನಮ್ಮ ಹಿಂಗ್ ಹೇಳಿ ಬರ್ತದೆ, ನಿಧಾನಕ್ಕೆ ಎಳಿಬೇಕು, ಓಕೆನಾ ಗುರು? 88456 ಗುರು, ಕಾರ್ ಬತ್ತು ಗುರು.
ಹಲೋ,
ಹೆಂಗಿತ್ತು ಗುರು ಗತ್ತು?
ಹೇಳ್ತೀನಿ ಬಿಡು.
ನೋಡಾಯ್ತು ನಾಳೆ.
ಯಾವಾಗ ನೋಡ್ದೆ ಗುರು?
ಸರಿ ಸರಿ.
ಪ್ರಕಾಶ ಮಾಡಿಸ್ಕೊಂಡಲ್ಲ.
ಹಾ,
ಮಾವ
ಹಾಯ್,
88456 ಗುರು. ಗುರು ಕಾರ್ ಹೆಂಗಿತ್ತು ಗುರು?
ಏನ್ ಮಾವ ಸಮಾಚಾರ?
ಗತ್ತಾಗಿದ್ದ ಗುರು?
ಗತ್ತು ಗುರು.
ಗತ್ತು ಗುರು. ಗುರು ನೀ ಬರ್ನಿಲ್ವಲ್ಲ, ಅದೇ ನಮಗ್ ಬೇಜಾರು ಗುರು. ಎಲ್ಲ ಕೇಳ್ತಿದ್ರು ಗುರು.
ಬಿಸಿ ಬಂದಿದ್ದ.
ಆ ಕತೆ ನೀನು ದೊಡ್ಡಪ್ಪ ಬರ್ಬೇಕಾಗಿತ್ತು ಗುರು.
ಎಲ್ಲಿಗೆ ಮಾವ? DC ಮಾವ?
ಒಂದು ಗುರು ಪೂಜಾ ಹುಡುಗಿ ಎಲ್ಲ ಕೇಳಿದ್ರು.
ಹಾ, ನೀ ಬಂದ್ಬಿಟ್ಟಿದ್ರೆ ಇನ್ನೂ ಸಿಕ್ಕದಾಗಿರೋದು ಗುರು.
ಯಾವ ಗುರು? ಎತ್ಕಮ್ಮ ಎತ್ಕಮ್ಮ ಇರುತ್ತೆ.
ಮಿಸ್ ಗುರು.
ನಾಲ್ಕು ಹುಡುಗರು ಕೇಳಿದ್ರು.
ಹ್ಞೂ ಬತ್ತವ ನೀನು.
ಏನ್ ಗುರು?
ನಾಲ್ಕು ಹುಡುಗರು ಕೇಳಿದ್ರು.
ನಾಲ್ಕು ಫಿಗರ್ಗಳು, ಫಿಗರ್ಗಳು ನಂಬರ್ ಇಸ್ಕೊಬರ ಗುರು.
ಒಂದು ಪೂಜಾ, ಒಂದು ಆರತಿ.
ಓ, ಆಮೇಲೆ ಇನ್ನಿಬ್ರು
ಗೈಸ್, ಇದು ಕಾರ್ ಬರಕ್ ಹೆವಿ ಪ್ರಾಬ್ಲಮ್. ಜಾಗ ಹೊಸಿ ಚಿಕ್ಕದು, XUV ಸ್ವಲ್ಪ ದೊಡ್ಡದು. ಹೆಂಗ್ ಮಾಡ್ಬೇಕು ಅಂದ್ರೆ ಇದನ್ನ ಅರ್ಧಕ್ಕೆ ಕದ್ರಿಸಿ ಹಾಕ್ಬಿಟ್ಟು ಇಲ್ಲಿ ನಿಲ್ಸ್ಕೋಬೇಕಾಯ್ತದೆ ಕಾರು. ಈ ಕಡೆ ನಮ್ಮ ಅಣ್ಣವ್ರ ಕಾರ್ ಬರ್ತದೆ. ಗುರು, how are you feeling ಗುರು? ಗುರು ಚೆನ್ನಾಗೈತೆ ಗುರು.
ಕದ್ಗಳು ನೀವು ಕದ್ಗಳು ಯಾವತ್ತು?
ಹಾ, ಕಲ್ತ್ಕದೀವಿ ನೀನ್, ನಾನು ನೀನ್ ಓಡಿಸೋ ಬಿಡು ಗುರು.
ಎಂತ ಗುರು ಹತ್ರ ಜಾಸ್ತಿ.
ಏನಪ್ಪ ಆಯ್ತು? ಅಯ್ಯೋ, ಅಣ್ಣಂಗ್ ಬೈದಿರೋದಕ್ಕೆ ನಮ್ಮ ಅಪ್ಪ ನೋಡಿ ಗೈಸ್ ಹೆಂಗ್ ಆಡ್ತಿದ್ದಂತ. ಅಪ್ಪ ಜನ ವಿಜಿ ಬಂದಿಲ್ಲ, ಜಿನ್ನಳಿನೂ ಬಂದಿಲ್ಲ. ಅವ್ರ ಮೂರ್ ಜಿನ್ನಳಿಗೆ ಎಕ್ಸಾಮ್ ಇತ್ತು, ಅಪ್ಪ ಜನ ಫುಲ್ ಟೈಟ್ ಆಗಿದ್ರು, ಅದಕ್ಕೆ ಬರ್ಲಿಲ್ಲ. ವಿಜಿ ಮುದವಿ ಕೆಲಸ ಅನ್ಬಿಟ್ಟು ಬರ್ಲಿಲ್ಲ. ವಿಜಿ ಎಕ್ಸ್ಪ್ರೆಸ್ ನೋಡಬೇರಿ ಕಾರ್ ನೋಡಿದ್ಮೇಲೆ. ನಮ್ಮಮ್ಮ ಆರತಿ ಮಾಡ್ತಾ ಇದೆ, ಕೆಂಪು ನೀರು. ಗೈಸ್, ಗಾಡಿನ ಹಿಂದಕ್ಕೆ ತೆಗ್ದಿದ್ದಾನೆ, ಇವಾಗ ಮುಂದಕ್ಕೆ ಬಿಡ್ತೀನಿ. ಕಬಡೆ ಖುಷಿ ಆಯ್ತು ಅನ್ಕೊಳ್ಳಿ. ರಿವರ್ಸ್ ನಾನೇ ತೆಗ್ದಿ, ಇವಾಗ ಹಂಗೆ ಮುಂದಕ್ಕೆ ಬಿಡ್ತೀನಿ ನೋಡಿ.
ಹ್ಯಾಂಡ್ ಬ್ರೇಕ್ ಇಳಿಸ್ಬಿಟ್ಟು.
ಅಪ್ಪ ಹ್ಯಾಂಡ್ ಬ್ರೇಕ್ ಇಡ್ಸ್ಬೇಕು ಫಸ್ಟ್. ಶಶಿಕಲಾ ಸೈಡಿಗೆ ಬನ್ನಿ, ನಾನು ನಿಂಗೆ ಗೊತ್ತಿದೆ. ಕಿದಾ ಪ್ಲಸ್ ಸರಿಯಾಗಿದೆ ಅಲ್ವಾ ಗಾಡಿ? ಮುಂದೆ ಮುಂದಕ್ಕೆ ಕಾರ್ ಓಡ್ಸಕ್ ಒಂಥರ ಮಜ್ಜಾಗಿ.
ಓ ಸರಿ, ಸ್ಟಡಿ ಮಾಡ್ಕೋ ಇಲ್ಲ ಸ್ಟೇರಿಂಗು.
ಮುಂದಕ್ಕೆ ಬಿಡ.
ಹ್ಯಾಂಡ್ ಬ್ರೇಕ್ ಇಳಿಸ್ಬಿಟ್ಬಿಡ.
ಸಾಕು, ಏನು ಮಾಡ್ಬೇಡ ನಾಡಪ್ಪ, ಆಮೇಲೆ ಮಾಡ.
ಬಾ ಮುಂದಕ್ಕೆ ಬಿಡ.
ಸೈಡ್ ಬಿಡಿ ಎಲ್ಲಾರು.
ಹಿಡ್ಕ
ಸಾಕು, ನಿಲ್ಸ್ಲಾತಗ ಇಲ್ಲೇ
ಹಾ,
ಏನೋ ಅರ್ಥ ಆಯ್ತಾ ಇಲ್ಲ ಬಿಡು ಒಂಚೂರು.
ನಿಲ್ಸ್ಬಿಡು ಇಲ್ಲೇ. ಬೇಡ ಬಿಡು ಸರ್, ಬರೈಕೆ
ಯಾವ ಬಿಡು ಮುಂದಕ್ಕ.
ಇರಮ್ಮ.
ಆಫ್ ಮಾಡೋನು, ಆಫ್ ಮಾಡೋನು ಅದಕ್ಕೆ.
ಅಣ್ಣ, ಒಂದ್ ದಿವ್ಸ ಗಾಡಿ ಓಡಿಸಿಲ್ಲ, ಏನ್ ತಮಾಷೆ ಮಾತಾಡೋದು
ಆಫ್ ಮಾಡ್ಲಾ?
ಸಾಕು, ಆಫ್ ಮಾಡ,
ರಿವರ್ಸ್ ಮಾಡಿದ್ರೆ ಮುಂದೆ ಬಿಡ ಬಿಡು.
ಲೋ, ಗೇರ್ಗೆ ಹಾಕಿಲ್ಲ ನೀನು, ಅದಕ್ಕೆ ಹೋಯ್ತಲ್ಲ. ಗೇರ್ಗೆ ಹಾಕಿಲ್ಲ ಕಲ ಗಾಡಿಯ. ಇಲ್ಲೋ ಆಫ್ ಮಾಡು ಸಾಕು, ಬೇಡ. ಲೋ ಗೇರ್ ಹಾಕಿಲ್ಲ, ಆಫ್ ಮಾಡು.
ಆಫ್ ಮಾಡು ಸರತ್ ನಿಂಗಲ್ ಹೇಳ್ತಿರೋದು.
ಇರಮ್ಮ
ಹಾ ಬಿಡು ಮಗನೇ,
ಹ್ಯಾಂಡ್ ಬ್ರೇಕ್
ನೋಡು,
ಬಿಡು.
ಇನ್ನೊಂದ್ ಸ್ವಲ್ಪ,
ಬಿಡು ಹಿಂದುಳು.
ನೋಡ್ರಾ ಓಡಿಸ್ತಲ್ವಾ
ಇನ್ನೊಂದ್ ಸ್ವಲ್ಪ, ಇನ್ನೊಂದ್ ಸ್ವಲ್ಪ ಬಾ.
ಬಿಡು ಮಗನೇ, ಎದ್ರಕ ಬೇಡ.
ಹಾ ಸಾಕು ಸಾಕಣ.
ನಿಲ್ಸು, ಸಾಕು ಈಗ.
ಈ ಗೋಡೆ ಐತೆ, ಟಚ್ ಆಗೋಯ್ತು.
ಬಪ್ಪ ಈಗ.
ಹ್ಯಾಂಡ್ ಬ್ರೇಕ್ ಇತ್ತು,
ಗುರು? 88456 ಗುರು.
4 5.
ಆಫ್ ಮಾಡು ಸಾಕು. ಗೈಸ್ ಫೈನಲಿ ಬಿಟ್ಬಿಟ್ಟ ಮುಂದೆ.
ಯಪ್ಪ,
ಆಫ್ ಮಾಡು.
ಹೋಗಿ ಬಾಗಿ ಆಗ್ಲಿ.
10 ಸೀಟು ಮಗಳೇ, 10
ಏ ಇರ್ಲ ಇರ್ಲ, ನಾನು ನೋಡ್ಬೇಕು.
ಸರಿ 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 ಸರಿ, ಚೆನ್ನಾಗಿದೆ. ಅದೇ ಮತ್ತೆ ಒಳಗೆ ಕುತ್ಕತೆ. ಏ ಓಡ್ಸಕ್ ಬರಲ್ಲ, ಸುಮ್ ಕುತ್ಕೊಂಡು ನೋಡೋದಾರ ಮಾಡವ. ಕುತ್ಕೋ.
ಬ್ಯಾಡ ಇರು ಪಾಪ.
ಆಫ್ ಮಾಡ್ಲ ಸಾಕು ಗುರು. ಒಂದ್ ಡೈಲಾಗ್ ಕೊಡಿ ಗುರು.
ಅಣ್ಣ ಮಂಡ್ಯದ ಗಂಡು.
ಜೋರಾಗೂ ಹೇಳು ಗುರು.
ಲೇ ಅಂಬರೀಷ್ ಸ್ಟಾರ್ ಕಣ,
ಅವನು
ದರ್ಶನ್ಗೆ ರೌಡಿ ಕಣ.
ಅದೇ ಮತ್ತೆ ನೀನು ಕುತ್ಕೋ. ಅದೇ ಅದೇ ಹತ್ತತೆ ಹತ್ತತೆ. ಚೆನ್ನಾಗಿದೆ ಕಾರು, ಆಯ್ತಾ ಗುರು?
ಚೆನ್ನಾಗದ.
ಮೇಲ್ಗಡೆ ಸನ್ ರೂಫ್ ಇಂದ ಫಿಗರ್ಗಳು ನೋಡ್ಬೋದು ಗುರು.
ರೆಕಡ ಕಲೆ ಗತ್ರಿ ಕಡ.
ಗತ್ರಿ ಕಡಕ ಬಾ ಗುರು, ಒಂದು ಗತ್ರಿ ಕಾರ್ಡ್ ಹೊಡಿತೀನಿ ಇವಾಗ. ಗೈಸ್, ನಮ್ ದಡಪ್ಪನ ಜೊತೆ ಒಂದ್ ಗತ್ರಿ ಕಾರ್ಡ್ ಹೊಡಿತೀವಿ ಇವಾಗ.
ಮಂಡ್ಯದ ಗಂಡ, ಮಂಡ್ಯದ ಗಂಡ ಹಾಕ.
ಮತ್ತೆ ಯಾರು ಕೊಟ್ಟಿದ್ದು ಗಿಫ್ಟು?
ನೀನ್ ಸಬ್ಸ್ಕ್ರೈಬ್ ಏನೋ ಹೇಳ್ದ.
ಅವ್ರ ಹೆಸರು? ಹಾ,
ಶಿವಂದು ಅದೇನೋ ಅಂಟಿಸದಂತೆ ಅದು.
ಏನಂತ? ಶಿವಂದು.
ಶಿವಂದು ಅದು ಇದು.
ಹಾ ಗೈಸ್, ನಮ್ ಸಬ್ಸ್ಕ್ರೈಬರ್ ಒಬ್ರು ಗಿಫ್ಟ್ ಕೊಟ್ಟು ಕಳ್ಸೋರೆ, ಸಿಕ್ಕಾಪಟ್ಟೆ ಖುಷಿ ಆಯ್ತು. ಕೊಟ್ಟವ್ರ ಹೆಸರು ಗೊತ್ತಿಲ್ಲ, ಕ್ಷಮಿಸ್ಬಿಡಿ ದಯವಿಟ್ಟು. ಬಟ್ ಕೊಟ್ಟವ್ರಿಗೆ ಸಿಕ್ಕಾಪಟ್ಟೆ thank you. ಮಾಧುಕಲ್ಲಿ ಕೊಟ್ಟು ಕಳ್ಸಿದ್ರಂತೆ, thanks ಹೇಳಿದೆ ಅಂತ ಹೇಳ್ಬಿಡು ಮಗ. ಗೈಸ್, ಗಿಫ್ಟ್ ಬಂದು ಇದೆ, ಶಿವನ್ ಕೊಟ್ಟವ್ರೆ, ಸಿಕ್ಕಾಪಟ್ಟೆ ಚೆನ್ನಾಗದೆ.
ಅಲ್ಲೇ ಮಡಿಕಲ ಕಾರಲ್ಲೇ
ಗಣಪತಿ ಅದೇ ಶಿವ ಅದೇ, ಎರಡರಲ್ಲಿ ಯಾವ್ದು ಅನ್ಸೋದು ಒಂದ್ ಕನ್ಫ್ಯೂಸನ್.
ಎರಡು ನೋಡಿಸ್ಬೇಕು.
ಎರಡ್ ನಾಲ್ಕು
ಎರಡ್ ನಾಲ್ಕು.
ಮಡಿಕೋ ಶಿವ ಗಣಪತಿ.
ದೇವ್ರಲ್ಲೂ ಎರಡ್ವಾ? ಎರಡ್ ನಾಲ್ಕು ಒಳ್ಳೇದಾಗ್ಲಿ ಕಣಪ್ಪ ಅಂತ.
ಗೈಸ್, ಇಲ್ಲಿ ಏನೇನೋ ಕೊಟ್ಟವ್ರೆ. ಡ್ರೈವಿಂಗ್ ಸೀಟ್ ಗುರು, ಸನ್ ರೂಫ್ ನೋಡು ಗುರು, ಓಪನ್ ಆಗದೆ. ನೆಕ್ಕಣ ಫಿಗರ್ ನೋಡು ಗುರು, ಮೈಸೂರು.
ನಮ್ ಜ್ಞಾನ ಮಾಡೋದು ಇದೆ.
ನಾನೇ ಕೂರ್ಸ್ಬಿಡೋ ಗುರು ಮೇಲೆ. ಇಲ್ಲ, ಪವರ್ ಬ್ಯಾಂಕ್ ತಗೋಬ ಹಂಗೆ ಅಣ್ಣ, ಪವರ್ ಬ್ಯಾಂಕ್ ತಗೋಬಣ್ಣ. ಅವಶ್ಯ ಸ್ವಿಚ್ ಆಫ್ ಆಗೋದಿದೆ, ಪವರ್ ಬ್ಯಾಂಕ್ ತಗೋಬಲ್ಲ ಪ್ಲೀಸ್ ಪ್ಲೀಸ್ ಬೇಗ.
ಏ ಮಂಡ್ಯದ ಗಂಡು ಬೆಂಕಿ ಚೆಂಡು,
ನಮ್ ದೊಡ್ಡಪ್ಪ ನೋಡಿ ಗೈಸ್, ಎಷ್ಟು ಖುಷಿ ಪಡ್ತವ್ರೆ ಅಂತ.
ಮಂಡ್ಯದ ಗಂಡು ನೀರನ್ನು ಕೂಡದು.
ನೀರನ್ನ ಕುಡಿದು ಇಲ್ಲಿ ಬೈಲ್ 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 ನಿಂತ್ಕೊಳ್ಳವೆ.
ಅಲ್ಲೋಡ ತೋರಿಸ್ತೀನಿ,
ದೊಡ್ಡಪ್ಪ ಬರ್ಬೇಕು ತಾನೆ ನೀನು.
ಹಾಸ್ಪಿಟ್ಲ್ ಕರ್ಕೊ ಇಷ್ಟೊತ್ತಾಯ್ತಲ್ಲ
ಅಲ್ಲಿ ನೋಡಲ್ಲಿ ನಿಂತು ನೋಡೋದು ಮಗಳೇ.
ಗೋಬಿ ನಂಗೆ ಚಿನ್ನ ಮಗಳ, ಗೋಬಿ ನಂಗೆ, ನಂಗೂ ಗೋಬಿ ಕೂಡ.
ಅಂತೆ ಒದ್ದು
ನೀವಿಬ್ರು ಕೇಳ್ತಿದ್ರು ದೊಡ್ಡಪ್ಪ ಇಲ್ಲಿ 80ಕ್ಕೆ 90 ಅಂತ, ಅಲ್ಲಿ ಬಂದವರೆಲ್ಲ ನಂಗೆ ಹೇಳ್ಕೊಬೋದು.
ಓಪನ್ ಇಟ್ಬಿಟ್ಟಿದಾರ. ಅದಾತಲ್ವಾ ಎಳಕಬೋದ.
ಈಗೇನ ಮಗಳು ಹೆಂಗೈತೆ ಗೈಸ್? ನಮ್ಗೆ ನಾನು ಸನ್ ರೂಫ್ ಇಂದ ನೋಡ್ತಾಳೆ. ಹೆಂಗೈತೆ ಚಿನ್ನ ಪುಟಿಯ?
ಚೆನ್ನಾಗೈತೆ.
ಚೆನ್ನಾಗೈತಾ? ಒಂದ್ ಕಿಸಿ ಕೊಡು ಚಿಕ್ಕಪ್ಪಗೆ.
ಮುಗಿಲು ಬೆಳ್ಮುಗಿಲು ನನ್ನ ಈ ಮಗಳು.
Very good. ನಾನೊಂದ್ ಕಿಸಿ ಆತರ ಆತರ ಕಾರು ನಿಂಗೆ ಇವತ್ತು ಲಾರಿ, ನಂಗೆ ಇವತ್ತು ಕಾರು.
ನಾವು ಅದರ ಕಾರ್
ಡಾರ್ಲಿಂಗ್ ಬಾ, ಕಾರತ್ತು ಒಂದ್ ರೌಂಡ್ ಆಗಿ ಬರಮ್ಮ.
ಅವ್ವ
ಏನು ಮಗಳ?
ಕಾರತ್ತು
ನಿನ್ ಕಾರ್ ಇರ್ಲಿ ಬಾಯ್ಲಿ
ಏ ಡಾರ್ಲಿಂಗ್, ಒಂದ್ ಹತ್ತು ಒಂದ್ ರೌಂಡ್ ಆಗಿದ್ ಬರವ.
ಇರುವ
ಅವ ಕಾರ್ ಚೆನ್ನಾಗಿದ್ದ?
ಚೆನ್ನಾಗದ.
ಚೆನ್ನಾಗಿದ್ದ? ಇನ್ನೊಂದೇನ ಹೇಳ್ದಲ್ಲ, ಹೇಳ್ಬಿಡು ಚಿನ್ನ ಪುಟೆ.
ಚೆನ್ನಾಗೈತೆ.
ಚೆನ್ನಾಗೈತಾ? ಇದು ನಮ್ ಕಾರ್ ಕೊಡ್ತೀವಿ, ನಿಮ್ ಕಾರ್ ಕೊಡ್ತೀರಾ? ನಾನೇ ನಮ್ ಕಾರ್ ಕೊಡ್ತೀವಿ, ನಿಮ್ ಕಾರ್ ಕೊಟ್ಟರಿ ಅಂತ ಕೇಳ್ತಾಳೆ ನೋಟು. ಚೆನ್ನಾಗೈತಾ?
ನಮ್ಗಾರ ಏನ್ ಮಾಡ್ತಾರೆ?
ಕ್ಯಾನ ಖುಷಿ ಖುಷಿ ಪಡ್ತಾಳೆ ಕಣಮ್ಮ ಸನ್ ರೂಫ್ ನೋಡ್ಕೊಂಡು. ಗೈಸ್, ನಮ್ಮ ಅಮ್ಮನೂ ಬತ್ತು ಇವಾಗ. ಓ ಅವ ನೀನ್ ಅವಳಿಗಿಂತ ಚಿಕ್ಕವಳ ಕಣಮ್ಮ ನೀನು.
ಜ್ಞಾನವಿ ನಾವು ನಿಂತ್ಕತೀವಿ ಈಗ.
ನಿಂತ್ಕೊಗ್ಯಾರವಿ, ನಾನು ನೀನ್ ಇಬ್ರು ನಿಂತ್ಕೊಳ್ಳೋದು ಈಗ.
ಇಲ್ಲ ಹತ್ತು ಮಗ್ಳೆ, ಇಲ್ಲ ಹತ್ತು, ಇಲ್ಲಿ ಕಾಲ್ ಹಾಕು. ಹತ್ತು.
ಏನಾರ ಅಲ್ಲಿ ಕಾಲ್ ಹಾಕ್ಬಿಡ ಹೆಂಗಂತ ಹಿಂದ.
ನೀ ಕಾಲ್ ಹಾಕ್ಬಿಡ ಕಣಮ್ಮ, ನಂಗೆ ಆಯ್ತಾ? ಚೆನ್ನಾಗಿದ್ದಮ್ಮ.
ನಾವ್ ಗ್ಯಾರೆ
ನಮ್ಮಮ್ಮ ಒಂದ್ ಪಾಪು, ನಮ್ ಜ್ಞಾನವಿ ಒಂದ್ ಪಾಪು, ಎರಡ್ ಪಾಪಗಳು. ಎಷ್ಟ್ ಖುಷಿ ಪಡ್ದವ್ರು ನೋಡಿ ಗೈಸ್, ಮನೆ ಮಂದಿ ಎಲ್ಲ ಖುಷಿ ಪಡ್ತವ್ರೆ, ಸಿಕ್ಕಾಪಟ್ಟೆ ಖುಷಿ ಪಡ್ತವ್ರೆ ಕಾರ್ ಬಂದಿರೋದಕ್ಕೆ.
ನಮ್ ಜೊತೆ ಬರ್ತಿದಾರ.
ಏನಪ್ಪ ಶಶಾಂಕು?
ಜ್ಞಾನವಿ ಹಿಂಗ್ ನಿಂತ್ಕೊಂಡೆ ಹೋಗೋದಂತ.
ಏನಮ್ಮ, ಏನಾಯ್ತಮ್ಮ?
ಏ ಹೋಗಲೇ.
ಏ ಹೋಗಲ್ಲ, ಏನ್ ನಮ್ ದೊಡ್ಡಪ್ಪನ ಮೇಲೆ ಎಗರುತ್ತಿದ್ಯಾ?
ಆ ಎದ್ರದಾರೆ ಬಾಯಿ ಬಂದಿಂಗ ಇಲ್ಲಿ ನೀನು ಕೊಟ್ಬಿಡ್ತೀರಿ.
ಎತ್ತು ಬಿಡ್ತೀನಿ, ಎತ್ತಿ ಕುಕ್ ಬಿಡ್ತೀನಿ ಎಣ್ಣೆ. ನೋಡ್ ಗುರು, ಮೇಡಮ್ ಹೆಂಗ್ ಆಡ್ತಿದ್ದಾಳ.
ಆಡ್ತಾ ಆ ಕಡೆ ಹೋಗು.
ಏನೋ ನಮ್ ದೊಡ್ಡಪ್ಪನ ಜೊತೆ ಜಗಳ ಆಡಕ್ ಆಯ್ತಾ ಮೀಟ್ರು?
ಅಂತಕ್ಕ ಆಡೋರ್ ಮಕ್ಳಂಗ್ ಹೋದ್ರ ಸುಮ್ಗಾದಾರ. ಅವ್ನ ಹೆಣ್ಮಗಳು ಕೊಟ್ಟಿರೋ ತಂಬ ಅಲ್ವಾ?
ಹ್ಮ್ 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 ಹ್ಮ್
ನನ್ನ ಹಿಂಗ್ ಬೈತಿದ್ದ, ನನ್ನ ಎಷ್ಟು ಬೋದಿದ್ದ ನೀನು?
ಬೈ, ನೀವ್ ಬೈತೀವಿ, ನೀನ್ ಎದುರಿಗೆ ಬೈತೀವಿ, ನಿನ್ನ ಹಿಂದೆ ಮುಂದೆ ಬೈಬೇಕಾ ನಿನ್ನ?
ಏನಂತ ತತ್ತಗಡ ಗೋಲಿ
ನಾನ್ ಕೊಡ ಇರೋ ಇಲ್ಲಿ ಮಗನಟ್ಟಿ ಏನ್ ಬಾಡಿ ಎಗರಾಡ್ತಾಳೆ.
ಬೈತಿದೆ.
ಏನ್ ಮಾಡಕತ್ತ?
ಏನ್ ಬೈಯಗ್ರು ನಿನ್ನ?
ಯಾರನ್ನ ಇಲ್ಲಿ ಕೊಚ್ಚು ಬಿಡ್ತೀನಿ.
ಏನ್ ನಮ್ ದೊಡ್ಡಪ್ಪನ ಮುಟ್ಟಲೆ ನೋಡ್ತೀನಿ, ಬಾ ಮುಟ್ಟಲೆ ನೋಡ್ತೀನಿ.
ಇಲ್ಲ
ದಮ್ಮಿದ್ರ ಮುಟ್ಟ. ನಮ್ ದೊಡ್ಡಪ್ಪ ಇಲ್ವಾ ಹುಲಿ ತರ, ನಾ ಹುಲಿ ಸಪೋರ್ಟಮ್ಮ.
ಯಾರ ಇದ್ದವ್ರೆಲ್ಲ ಕೋಳಿ ಎಲ್ಲ ಕಡೆ ಹೋಗಲ್ಲ.
ನಾನು ಮಗಲೇ ಬಾಕೆ.
ನಾವೇ ಹುಲಿ ಕಣೋಗು, ದೊಡ್ಡ ಹುಲಿ
ನಾವು ಹೆಬ್ಬುಲಿ ಕಣ್ ಹೋಗು. ನಮ್ ದೊಡ್ಡಪ್ಪ ಯಾರು
ಎಡ್ತಿ ಬೈಯಕ ಕೂತ್ಕೊಂಡು ಮೊಮ್ಮಕ್ಳಾಗ ಮೂಳು ಮಕ್ಳಾಗಿ ಬಂದವ ನಮ್ಮ ಬಂದವ.
ಗೊತ್ತ? ಅದು ಗತ್ತುಲಿ ಅದು ಯಾಲಿ ಮಗಳೇ ಏನವ?
ಬರಿಬೋದ?
ಆ ಹ್ಞೂ ಬರೀ ಮಗಳೇ, ಬರೀ ಬರೀ ಇಲ್ಲಿ ಬಿಡಕ.
ಇಲ್ಲಿ ಬರಿಬೋದ? ಬರಿಬೇಕಂತಮ್ಮ.
ಜಿಸ ಜಿಸ ಊಟ ಹೋಮ್ವರ್ಕ್ ಎಲ್ಲ ಇಲ್ಲೇ ಮಾಡೋಯ್ತಾ?
A few moments later.
Guys ನೋಡಿ, ಕಾರಲ್ಲಿ ಸೀಟ ಮಾಡ್ಕೊಂಡ್ ಮನ್ಗಿರೋದು. ಕಾರಿಂದ ಇವತ್ತು ಕೆಳಕ್ ಇಳಿಯಲ್ವಂತ, ಊಟನೂ ಇಲ್ಲಿಗೆ ತಂದು ಕೊಡ್ಬೇಕಂತ. ನೈಟ್ ಪೂರ್ತಿ ಇಲ್ಲೇ ಮನಿಕಂದನಂತ. ಸೀಟ್ ಮಾಡ್ಕೊಬಿಟ್ಟು ನಿಮ್ ಬೆಡ್ಶೀಟು ಹಾಸ್ಗೆ ಎಲ್ಲ.
ಅವನ್ ಬೆಡ್ಶೀಟ್ ತಂದ್ಕೊಟ್ಬಿಟ್ರೆ ಒಳ್ಳೆ ನಿದ್ದೆ ಬರ್ತದೆ ನೋಡವ ಸಂಗಡ.
ಕಾರು ಕಾರು ಅಂತ ಒಂದ್ ವಾರ ಒಂದ್ ತಿಂಗಳಿಂದ ನಿದ್ದೆನೆ ಮಾಡಿದನೋ ಇಲ್ವೋ.
ಶಶಿಕಲಾ, ನಿಜ ಇಲ್ಲೇ ಮನಿಕತ್ ನೀವು ಒಂದ್ ದಿವಸ.
ಮಕ್ಕಳು ಕೊಡು, ಏಸಿ ಗೀಸಿ ಕುಡ್ಕೊ ಒಮ್ನ ವಾಮಿಂಟ್ ಎಲ್ಲ ಬಂದ್ಬಿಡುತ್ತ.
ನೀನ್ ಏಸಿಗೆ ಅಡ್ಜಸ್ಟ್ ಆಗ್ಬೇಕು ಇನ್ಮೇಲೆ ಇನ್ನ, ಆಯ್ತಾ?
ನಮ್ಗ ಆಗಲ್ಲ ಕಣಪ್ಪ ಏಸಿ ಗೀಸಿ.
ನಮ್ಮವ್ವ ಇವಾಗ ಇಲ್ಲಿ ಒಂದ್ ಇದಂಟಿಸ್ಬೇಕಂತೆ.
ಎಲ್ಲಿಗೆ?
ಗೈಸ್, ನನ್ ಮಿಸ್ ಆಗಿರೋ ಇವತ್ತು ಕಾರ್ ಡೆಲಿವರಿಗೆ ಮಿಸ್ ಆಗಿರೋ ಮಿಸ್ಸಸ್ನ ಮೀಟ್ ಮಾಡಕ್ ಹೋಗ್ಬೇಕು. ಕಿತ್ತೋದೊಳದು ಎಲ್ಲೋದ್ಲು ಇವತ್ತು ಬರ್ದೆ, ಅದ್ ಏನೇನ್ ಮಾಡದ್ಲು. ವಾಲು ಥೂ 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 ಸತ್ತೋಗ್ರಲ್ಲ ನೀನು ಆ ವಿಜಯ್ ಇಬ್ರು ಸತ್ತೋಗ್ಬಿಟ್ರಲ್ಲ ನನ್ನ ಮಕ್ಳ.
ನಿನ್ನಂಗಿರೋದನ್ನೇ ಕಾರ್ ತಗೊಂಡ್ಬಿಟ್ಟಿದ್ಯಲ್ಲ.
ಥೂ, ನೀವೆಲ್ಲ ಫ್ರೆಂಡ್ಸ್ ಏನ್ರಲ್ಲ ಅಲ್ಲ. ಎಕ್ಸಾಮು ಫೇಲ್ ಆಗಿದ್ರು ನನ್ನ ಮಗನೇ ಇನ್ನೊಂದ್ ದಿವ್ಸ ಬರಿಬೋದಾಗಿತ್ತು, ಕಾರ್ ಇನ್ನೊಂದ್ ದಿವ್ಸ ಬತ್ತಿತ್ತಾ? ಏನ್ ಹಿಂಗಾಡ್ತೀಯ?
ಕಾರ್ ಇನ್ನೊಂದ್ ದಿವಸ ಕಾರ್ ಇಲ್ಲೇ ಇರುತ್ತ ಬಿಡು, ಎಲ್ಗೋದದು.
ಹಾ ಹೇಳು. ಯಾಕೆ ಹತ್ರಕ್ಕೆ ಹೋದ್ರೆ ಯಾಕೆ ಹತ್ರಕ್ಕೆ ಹೋಗ್ತೀವಿ? ಬಾ ಲೋಫರ್ ನನ್ ಮಗನ್ ಮೊದ್ಲ ನೀನ್ ಎಂತ ಕಿತ್ತೋದೋಳ್ ಥೂ ಮೂದವೆ ಸದೋಲೆ ಎಲ್ಲಾರು ಇರೋದ್ಕೆ ದಿವಸ.
ಯಾರಪ್ಪ ಫೆನ್?
ಮೈಸೂರಿಂದ.
Hi bro. ನೀನ್ ಡೋಂಗಿ ಅಂತ ಪ್ರೂವ್ ಮಾಡ್ಬಿಟ್ಟೆ ಬಿಳ್ಳ. ನನ್ನ ಏನ್ ಡೋಂಗಿ ಅಂತ ಪ್ರೂವ್ ಮಾಡ್ಬಿಟ್ಟೆ ಬಿಳ್ಳ ವಿಜಯ್. ಥೂ ವಿಜಯ್, ಲೇ ಡೋಂಗಿ ಅಂತ ಪ್ರೂವ್ ಮಾಡ್ಬಿಟ್ಟೆ ಬಿಳ್ಳ. ಲೋ ಅಲ್ಲ ಕಳ, ಅಟ್ಲೀಸ್ಟ್ ಅಷ್ಟು ಗ್ವಾಗರ್ದಿದ್ ಕರ ಅವನ ಇನ್ ಕೊನೆಲಾರ ಬಂದ್ಯಾ?
ನನ್ ಮಗನೇ ಏನಂತ ಇಂಪಾರ್ಟೆಂಟ್ ಕೆಲಸ ಕಣಪ್ಪ, ಅದನ್ನ ಮಿಸ್ ಮಾಡಿದ್ರೆ ನಾನ್ ಮಿಸ್ ಆಗೋಯ್ತೀನಿ ಆಮೇಲೆ.
ದರಿದ್ರ ಮೂಲ ತಂದು ಇಲ್ಲೊಬ್ಬರು ನನ್ ಮಗ ನೋಡಿ ಎಕ್ಸಾಮ್ ಅಲ್ಲಿ ನಿಜ ಪಾಸ್ ಆದ ಇಲ್ಲ ಇವತ್ತು ಬರ್ದಿಲ್ಲ ಎಕ್ಸಾಮ್ ಅಲ್ಲಿ ನಿಮ್ಮ ಪ್ರಾಣವ.
ಅವನು ಎಕ್ಸಾಮೇ ಬರ್ದಿಲ್ಲ ಇವತ್ತು, ಯಾವ ಎಕ್ಸಾಮ್ ಇಲ್ಲ ಇವತ್ತು.
ದೊಡ್ಡ ದೊಡ್ಡ ಡೋಂಗಿ ಆಗ್ಬಿಟ್ಟೆ ಕಳ ನೀನಂತ ಇವತ್ತು.
ಏಯ್ ಕೇಳು, ನಮ್ ಸರ್ ನೋಡ್ತಿರ್ತಾರ ಇವೆಲ್ಲ ಅನ್ಕೋ, ನೋಡ್ತಿರ್ತಾರ.
ಥೂಮು. ಹಾ ಸರ್ಗಾನು
ಥಿಯರಿ ಎಕ್ಸಾಮ್ ಬರ್ತೀನಿ ನನ್ ಪಾಸ್ ಮಾಡ್ಬಿಡಿ.
ಇಲ್ಲ, ಈ ತರ ಭಿಕ್ಷೆ ಕೇಳ್ತಿದ್ದಲ್ಲ, ಅವಮಾನ ಆಗಲ್ವ ನಿಂಗ?
ಥೂ ವಿಜಿ ವಿಜಿ ನೋಡ, ಫೇಲ್ ಆದ್ರೂ ಪರವಾಗಿಲ್ಲ, ಭಿಕ್ಷೆ ಅಂತ ಕೇಳಲ್ಲ.
ಬಾಯ್, ಅವ್ರು ಪಾಸ್ ಮಾಡದೆ ಬೇಡ ಅಂತ ಎಕ್ಸಾಮೇ ಬರೀನಿಲ್ಲ ಅದಕ್ಕೆ ನಾನು.
ಲ ಕಾರ್ ನೋಡ್ಕೊ ಬರೋ ಮಮ್ಮಿ, ನಂದು ನಿಂದು ಬ್ಲಾ ಬಾ.
ಅಯ್ಯೋ ಬಪ್ಪು ಬಲ ಮಗನೇ,
ಇನ್ನೇನ್ ಅಲ್ಲೇ ಸಂಸಾರ ಮಾಡ್ಬಿಡಪ್ಪ.
ಮುಂದ ಕುಣಿಸ್ಬೇಕಿನ್ನ ಕಾರ್ ಮುಂದ.
ಕಾರ್ ಮುಂದೆ ಸನ್ ರೂಫ್ ಮೇಕ್ ಕತ್ತಿಸ್ಬಿಡೋ ಕಳ ಇವನ್ನ, ಸನ್ ರೂಫ್ ಮೇಕ್ ಕತ್ತಿಸ್ಬಿಡವ ನಮ್ಮ ಮಗನ.
ನನ್ ಮೈ
ಗೈಸ್ ಇವಾಗ ನಮ್ಮ ಪಾಪುನ, ಪಾಪು ಏ ಮಗ ಅನ್ನಲ್ಲ ಪಾಪು, ಓಕೆನಾ? ಪಾಪು ಕಣ.
ಯಾವ ಪಾಪುನ ಬೇಡಿಯಪ್ಪ, ಪಾಪುಗಳು
ಲ ಇದೇನಿಲ್ಲ ಇದೆ ಕಣಪ್ಪ, ಹೆಂಗಿದ್ದಮ್ಮಿ?
ಏನ್ ಗುರು ಊನರಿಕೆ ಕಾಸು.
ಲೋ ಇದು ನಾಳೆ ಒಂದು ರೀಲ್ಸ್ ಮಾಡವ ವಿಜಯ್, ನಾನು ನೀನು. ಇದು
ಹೊಸಿ ಅಲ್ಲಿ ನೋಡಕ ಸರತ್ ನೋಡಕ್ ಬಂದಿತ್ತಿಲ್ವಂತ ಕಾಲೇಜ್ ಹುಡುಗಿರು ದೇವ್ರಣಗ
ಬರ್ರಿ ವಿಜಿ, ನಿಮ್ ಮಿಸ್ಸಸ್ ಇಲ್ಲಿ, ನಿಮ್ ಮಿಸ್ಸಸ್ ಇಲ್ಲಿ.
ಏ ನಂದು ಇದಿತ್ತಲ್ಲ ಅದು ಹೊರ್ಟೋಗಿತ್ತು.
ವಿಡಿಯೋ ಕಾಲ್ ಮಾಡು ಅಂತ ಅಂದಿ, ಹಂಗು ಮಾದಿ ಸ್ವಿಚ್ ಆಫ್ ಆಗದೆ ಅಂದ.
ಇಲ್ಲ, ಫೋನ್ ಸ್ವಿಚ್ ಆಫ್ ಮಾಡ್ಬಿಟ್ಟಿದ್ದೀನಿ ನಾನು.
ಅಂದ್ರೆ ಸದೋಗ
ನಿಮ್ಮಿಬ್ಬರು ಹೊಸಿ ಕೇಳಿಲ್ಲ.
ಜಾಸ್ತಿ ಇವನ್ನಿತ್ತಲ್ಲ
ಮೆಸೇಜ್ ಮಾಡಿದ್ರು.
ಜಿನ್ನಳಿ ವಿಜಿ ಅನ್ನೋದು, ಜಿನ್ನಳಿ ವಿಜಿ ಅನ್ನೋದು.
ಕರತ್ ಕರ್ಕಿ ಎತ್ಕಮ್ಮ, ಕರ್ಕಿ ಎತ್ಕಮ್ಮ, ಕರ್ಕಿ ಎತ್ಕಮ್ಮ.
ಆ ಹುಡುಗಿರು
ವಿಜಯ್ ಯಾವ ಸಂವತ್ಸರ ಹೆಂಗಿದ್ದಲ್ಲ, ಹೆಂಗಿದ್ದವಿ ಕಾರ?
ಸಮಾಚಾರ
ನೀನ್ ಕಾರು ಸ್ವೀಟ್ ಅಮ್ಮ, ಹಂಗೆ ಸ್ವೀಟ್ ಎತ್ಕೊಂಬಮ್ಮ.
ಸ್ವೀಟ್ ಎಲ್ಲ ಕಾರ್
ಇರಪ್ಪ ಬಿಟ್ಟಿ ಸ್ವೀಟ್ ಕೊಡ್ತೀವಿ ತಿಂಕೌಡಿ.
ಸ್ವೀಟ್ ಅನ್ನಂಗಿರೋ ತರ್ಬೇಕ್ತಾನೆ, ನೀವ್ ಇಬ್ರು ಹಂಗಿರತ್ತಂದ್ರೆ
ಏನ ಮೇನ್ ಕ್ಲೈಂಟ್ ನಾವೇ ತಾನೆ, ನೆಕ್ಸ್ಟ್ ಸೆಕೆಂಡ್ರಿ ನಿಂತು.
ಅಲ್ಲ ನನ್ನ ಮಗನೇ ಕಪ್ಗಿರ ಕಾರ್ ತಂದಿದ್ದೀರಿ ಅಂತ ಅವ್ನು ಹೇಳ್ತಾ ಇರೋದು.
ಅದೇ ಕಣ, ಇಬ್ರು ಮೇನ್ ಕ್ಲೈಂಟ್ ನಾವೇ ತಾನೆ.
ಹಾ ಸರಿ ಆಯ್ತು ಬಿಡಪ್ಪ, ನಾವು ಕರ್ಗೆ ಬಿಡಪ್ಪ ಆಯ್ತು. ನೀ ಹೆಂಗಿದ್ಯಾ ನೀನು?
ಅಲ್ಲ ಅಲ್ಲ, ಅದ್ರ ಗುರು ಇಲ್ಲಿ
ನೀನು ಇವನ್ ತರ ಕಾರ್ ಸಿಗೋದೇ ಇಲ್ಲ, ಯಾಕಂದ್ರೆ ಇವ್ನ್ ಗುಳ್ಗುಳ್ಳೆ.
ಎಲ್ಲೂ ಗುಳ್ಗುಳೆ ಕಾರ್ ಇಲ್ವಲ್ಲ ಇಲ್ಲಿ, ಪೂರ್ತಿ ಕರ್ಗೆ ಇರೋದು, ಎಲ್ಲೂ ಗುಳ್ಗುಳೆ ಇಲ್ವಲ್ಲ ಇಲ್ಲಿ. ನೆಕ್ಸ್ಟ್ ಗುಳ್ಳೆ ಕಾರ್ ರೆಡಿ ಮಾಡ್ಬೇಕು. ಯಾವ್ದಾರ ಗುಳ್ಳೆ ಕಾರ್ ಬೇಕು ಇಲ್ಲ ಗುಳ್ಳೆ ಬೈಕ್, ಗುಳ್ಳೆ ಬೈಕ್ ಬೇಕು?
ಬೈಕ್ ಕೊಟ್ಬಿಡಿ, ಬೈಕ್.
ಎಷ್ಟು ಸ್ವೀಟ್ ಬೇಕಮ್ಮ ಮಚ್ಚ, ಅಷ್ಟು ಸ್ವೀಟ್.
ಅಯ್ಯೋ ಸಾಕಣಪ್ಪ, ನಾವು ಊಟ ಮಾಡ್ತೀವಿ ಆಲ್ರೆಡಿ.
ಇಲ್ಲ ತಿನ್ಲ ವಿಜಯ್, ನಾಚ್ಕೋಬೇಡ ಸುಮ್ನಂದಿ.
ಅದ್ರಲ್ಲೂ ಒಂದ್ ಹುಡುಗಿ ಅಂತೂ ಅವಳ ಹೆಸರು ಏನು ಹೇಳದ್ಲು ಕಣಪ್ಪ.
ಜಿರಳಿ
ಅಯ್ಯ ಸಕ್ಕದಾಗಿದ್ಲು ಹುಡುಗಿ, ನಿಜ ನಿನ್ ಕೇಳ್ತಿದ್ದು.
ದೇವ್ರಣೆಗೂ ನಿನ್ನೋಡಿ
ನನ್ನ ಬ್ರೋ ಅಲ್ಲೂ ಮಗ, ನಿನ್ನ ಸಕ್ಕದಾಗಿರೋದಕ್ಕೆ ವಿಜಿ ವಿಜಿ ಕರ್ಕೊಬರಕಿಲ್ವಾ ಅಂತವಳೆ.
ವಿಜಿಗೋಸ್ಕರ ಬಂದಿ ಎಂದು ಸುಳ್ಳು ಅಂತ ದೇವ್ರ ಹಣೆಗೊಂದು.
ನೋಡ್ದ್ಯಾ ವಿಜಯ್? ಲೋ ಕಾರ್ ಓಡ್ಸಕ್ ಬಂದಲ್ಲ ವಿಜಯ್?
ಲಾಕ್ ಮಾಡಿತಿಲ್ವಲ್ಲ ನೀನು?
ಕೊಡು ಒಮ್ಮೆ ಇಲ್ಲಿಂದ ಹರಿಸ್ತೀನಿ.
ಲಾಕ್ ಮಾಡಿ.
ಮಾಡಿದ್ದೀನಿ ಅಕ್ಕ ಅಲ್ಲಿ. ಹಾ ಆರ್ಸಲ್ಲ, ಇಲ್ಲಿ ಹಿಂಗೆ ಗೋಡೆಗೆ ಕುತ್ಕೊಂಡಿದ್ಯಲ್ವಾ ವಿಜಯ್? ಬಲಗಾಲ ಇಟ್ಟು ಪಪ್ಪ, ಕಾರ್ ಡೋರ್ ಓಪನ್ ಮಾಡ್ಬೇಕು.
ನಮ್ಮ ಮಗನ
ಥೂ.
ಅದೇನೋ ಹೇಳ್ತಾರಲ್ಲ.
ಢೊಂಗಿ ಮಾತು.
ತಕಂದ್ರಲ್ಲಿ ಇನ್ನೊಂದ್ ಹಾಕು.
ಅಮ್ಮ, ಬೇಡ ಬೇಡ.
ಇಲ್ಲ, ಒಬ್ಬ ಈಡೋ ಓಪನ್ ಮಾಡಿ, ಒಬ್ಬ ಈಡೋ ಓಪನ್ ಮಾಡಿ, ನಾವು ವಿಡಿಯೋ ಮಾಡ್ಕೋತೀವಿ.
ಊಟ ಮಾಡು.
ಹೌದಾ?
ಹ್ಮ್.
ಬರ.
ಓಪನ್ ಮಾಡು.
ಹಿರಿಯ ತೆಗಿ ಮಗವೇ.
ಬಲಗಾಲಿ, ಏ ಬಲಗಾಲಿ ಇಟ್ಟು.
ಪಾಪ.
ಅಪ್ಪ. ಆತಪ್ಪ ವಿಜಯ್, ಹೆಂಗೈತಪ್ಪ ಕಾರು?
ಒಳ್ಳೆ ಫೀಲ್ ಕಂಫರ್ಟಬಲ್.
ಹಾ, ಯಾವ ಬಾಜಿನಲ್ಲಿ ಸಮಾಚಾರ?
ಸ್ವೀಟ್ ತಿನ್ಕ ಮಾತಾಡ್ತೀನಿ.
ಆ ಕಡೆ ಉಂಟೈತೆ.
ತಿಂತ ತಿಂತಾನೆ ಸತ್ತಳ ಸ್ವೀಟ್ ತಿಂತ.
ಮ್ಯೂ ಇದು ನಮ್ಮ ಪಾಪನ ಹತ್ರ ಕುಣಿಸೋ ನೋಡಮಿ.
ಇದು ಓಪನ್. ಮೇಕ ಜಾಗ ಏನಂದ್ರೆ ಮೇಕಣೆ ಹೇಳ್ಕೊಳ್ಳೋದು ಇವನ್ನ.
ಪಾಪು.
ಮಗನೇ, ನೀರ್ ಕೊಡೋ ಮಗನೇ. ಆಯ್ತು, ಡ್ಯಾಡಿ ಕುಡಿದ್ಮೇಲೆ ಮಕ್ಳು ಕುಡಿಬೇಕು ಮಕ್ಳು.
ಮಗ.
영원하지 않다는 말은 믿지 않을래.